Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೆ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 42. ಇಂದಿನ ಸಂಚಿಕೆಯಲ್ಲಿ ಹಾದಿ ಆದ್ಯ ಕೊಟ್ಟ ಗಿಫ್ಟ್ ನೋಡಿ ಹುಬ್ಬೆರಿಸಿ thanks ಎಂದು ಆ ಗಿಫ್ಟ್ ಓಪನ್ ಮಾಡಿ ನೋಡ್ದ. ಅದರಲ್ಲಿ ಒಂದು ಬ್ಯೂಟಿಫುಲ್ ವಾಚ್ ಇತ್ತು. ಅದನ್ನು ನೋಡಿ ವೆರಿ ಕಾಸ್ಟ್ಲಿ ಗಿಫ್ಟ್ ಎಂದ ಸ್ಮೈಲ್ ಮಾಡ್ದ. ಮುಂದೆ ಆದ್ಯ ನಗುತ್ತಾ, ಇವತ್ತು ನಿಮ್ಮದೇ ಟ್ರೀಟು, because ನಿಮಗೆ ಹೊಸ ಫ್ಯಾಮಿಲಿ ಸಿಕ್ಕಿದೆ ಆ್ಯಂಡ್ ರಮೇಶ್ ಅಂಕಲ್ ಮತ್ತು ಸುಧಾ ಅಮ್ಮ ಇಬ್ಬರು ಇವತ್ತು ಹೊಸ ಲೈಫ್ ಕಟ್ಕೊಂಡಿದ್ದಾರೆ, ಸೊ ನೀವೇ ಟ್ರೀಟ್ ಕೊಡಿ ಎಂದಳು ವಾರಿಗಣ್ಣಲ್ಲಿ ಅವನನ್ನು ನೋಡಿ. ಆದ್ಯ ಮಾತು ಕೇಳಿದ ಹಾದಿ ಲಾಂಗ್ ಬ್ರೀತ್ ತಗೊಂಡು, ಅಫ್ಕೋರ್ಸ್ ಇಡೀ ರೆಸ್ಟೋರೆಂಟ್ ಬುಕ್ ಮಾಡಿದವನಿಗೆ ಆಫ್ಟರ್ ಆಲ್ ಒಂದು ಟ್ರೀಟ್ ಕೊಡೋಕೆ ಆಗಲ್ವಾ, ಏನು ಬೇಕಾದರೂ ಆರ್ಡರ್ ಮಾಡಿ ಮಿಸ್ ಆದ್ಯ ಎಂದ ಒಂದು ಹುಪ್ ಮೇಲೆ ಮಾಡಿ. ಆದ್ಯ ತನಗೆ ಬೇಕಾಗಿದ್ದು ಆರ್ಡರ್ ಮಾಡಿ ಊಟ ಮಾಡಿ ಹೊರಡುವಾಗ ಸ್ವಲ್ಪ ಲೇಟ್ ಆಗಿತ್ತು. ಆದಿ ನಾನು ಡ್ರಾಪ್ ಮಾಡ್ತೀನಿ ಎಂದ. ಆದ್ಯ ಟೈಮ್ ನೋಡಿ, it's 12 o'clock, so ಬನ್ನಿ ಹೀಗೆ ಒಂದು ಒಳ್ಳೆ ವಾಕ್ ಮಾಡೋಣ ಎಂದಳು. ಆದಿ ಕೆಮ್ಮಿ ಮೂಗುಜ್ಜಿ, ಇಷ್ಟೊತ್ತಲ್ಲಿ ಇಂಥ ಒಂದು ಹಾಸ್ಯನ ಎಂದ. ಆದ್ಯ ನಗುತ್ತಾ I am going ಎಂದು ಮುಂದೆ ಹೆಜ್ಜೆ ಇಟ್ಟವಳನ್ನು ನೋಡಿ, ಈ ಕಿರಿಕು ಇಷ್ಟೊತ್ತಲ್ಲಿ ಹೀಗೆ ಎಂದು ಹಣೆ ಉಜ್ಜಿ ಡ್ರೈವರ್ಗೆ ಕಾಲ್ ಮಾಡಿ ಕಾರ್ ತಗೊಂಡು ಬಾ ಎಂದು ರಿಸೆಪ್ಷನ್ನಲ್ಲಿ ಕೀ ಕೊಟ್ಟು ಅವಳು ನಡೆಯುತ್ತಿದ್ದ ಕಡೆ ದೊಡ್ಡ ದೊಡ್ಡ ಹೆಜ್ಜೆ ಇಟ್ಟು ನಡೆದ. ಆದ್ಯ ಅವನ ಬೂಟಿನ ಶಬ್ದ ಕೇಳಿ, ಸ್ಟುಪಿಡ್ ಆದಿ, ಈಗಾದ್ರೂ ಜೊತೆಗೆ ಸ್ವಲ್ಪ ಬಾ ಎಂದು ಒಳಗೊಳಗೆ ನಕ್ಕು ನಿಲ್ಲದೆ ಸ್ಲೋ ಆಗಿ ನಡೆಯುತ್ತಾ ಮೈನ್ ರೋಡ್ನಲ್ಲಿ ನಡೆದಳು. ಹಾದಿ ಬಿರುಸಾಗಿ ಹೋಗಿ ಅವಳ ಜೊತೆ ಸೇರಿ ಹೆಜ್ಜೆ ಹಾಕುತ್ತಾ, ಎಷ್ಟು ದಿನದ ಡ್ರೀಮ್ ಇದು ಎಂದ. ಆದ್ಯ ನಕ್ಕು ಅವನ ಕಡೆ ತಿರುಗಿ, ಜಸ್ಟ್ 5 minutes back dream ಎಂದಳು. ಹಾದಿ ತಲೆ ಕೊಡವಿ ಅವಳ ಜೊತೆ ಹೆಜ್ಜೆ ಇಟ್ಟವನ ಕೈ ಬೈ ಮಿಸ್ ಆಗಿ ಆದ್ಯ ಕೈ ಸೋಕಿತು. ಆದ್ಯ ಏನು ಮಾತಾಡಿಲ್ಲ. ಆದಿ ಮಾತ್ರ ಸ್ವಲ್ಪ ಡಿಸ್ಟೆನ್ಸ್ನಲ್ಲಿ ಸರಿದು ನಡೆಯುತ್ತಿದ್ದ. ಆದಿ ಮತ್ತೆ ಆದ್ಯ ಮಾಸ್ಕ್ ಹಾಕಿ ರೋಡ್ನಲ್ಲಿ ಜೊತೆಯಾಗಿ ಹೆಜ್ಜೆ ಇಡ್ತಿದ್ರು. ದೂರದಲ್ಲಿ ಪಬ್ಗೆ ಹೋಗಿ ಬರ್ತಿದ್ದ ಹುಡುಗರ ಗ್ಯಾಂಗ್ ಒಂದು ಬರ್ತಿತ್ತು. ಆದಿ ಮತ್ತೆ ಆದ್ಯ ಇಬ್ಬರು ನಡೆಯೋದು ನೋಡಿ ಬೇಕೆಂದೇ ಡ್ರಾಪ್ ಕೊಡ್ತೀವಿ ಬನ್ನಿ ಎಂದರು. ಆದ್ಯ ನೋ thanks ಎಂದಳು. ಆದಿ ಏನು ಮಾತಾಡಿಲ್ಲ. ಅವರು ಸುಮ್ಮನಿರದೆ ಗಡ್ಡ ಕೆರೆದು ಏನು ಲವರ್ಸಾ ಎಂದರು. ಆದ್ಯ ಮತ್ತೆ ಆದಿ ಇಬ್ರು ಒಬ್ಬರ ಮುಖನ ಒಬ್ರು ನೋಡಿ ಸುಮ್ಮನೆ ನಿಂತರು.
ಆ ಹುಡುಗರ ಕಡೆ ನೋಡಿದ ಆದಿ, ನೋಡಿ ನಮಗೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡಿ ಹೋಗಿ ಎಂದು ಆದ್ಯನ ತನ್ನ ಎಡಭಾಗಕ್ಕೆ ಎಳೆದು ನಿಲ್ಲಿಸ್ಕೊಂಡು ಕಮ್ ಎಂದ. ಅವರು ಎಂದಿನಿಂದ ಆದ್ಯ ಇನ್ನೊಂದು ಕೈ ಹಿಡಿದ್ರು. ಆದ್ಯ ಇಂಥವ್ರನ್ನ ತುಂಬ ಚೆನ್ನಾಗೆ ಹ್ಯಾಂಡಲ್ ಮಾಡುವ ಹುಡುಗಿನೇ, ಬಟ್ ಈಗ ಏಕೆ ಫೈಟ್ ನೋಡುವ ಬಯಕೆ ಹುಡುಗಿಗೆ, ಅದಕ್ಕೆ ಮುಖ ಚಿಕ್ಕದು ಮಾಡಿ ಆದಿ ಕಡೆ ನೋಡಿದ್ಲು. ಆದಿ ಕಣ್ಣು ಒತ್ತಿ ಹಿಡಿದು ಕೋಪ ಕಡಿಮೆ ಮಾಡಿಕೊಂಡು, ನೋಡಿ ಈಗೆಲ್ಲ ಹುಡುಗಿರನ್ನ ಮುಟ್ಟಿ ಮಾತಾಡೋದು ತಪ್ಪು ಎಂದು ಅಡ್ವೈಸ್ ಮಾಡ್ದ. ಅವರು ಹೋ ಯಾಕೋ ನಿನಗೆ ಉರಿತಿದ್ಯಾ ಎಂದು ಅಲ್ಲೇ ಒಬ್ಬ ಬಿಯರ್ ಬಾಟಲ್ ಹಿಡಿದು ಕುಡಿಯುತ್ತಾ ಒಂದು ರೀಲ್ಸ್ ಮಾಡೋಣ ಎಂದು ಮಧ್ಯರಾತ್ರಿಲಿ ಹೈವೇ ರೋಡಲ್ಲಿ ಒಂಟಿ ಹುಡುಗಿ ನಿನಗೇನು ಕೆಲಸ ಎಂದು ಹಾಡುತ್ತಾ ಆದ್ಯ ಟಚ್ ಮಾಡಲು ಕೈ ತಂದವನನ್ನ ಆದಿ ಆ ಕೈ ಹಿಡಿದು, ಡ್ರಿಂಕ್ ಅಂಡ್ ಡ್ರೈವ್ ಮಾಡೋದೇ ದೊಡ್ಡ ತಪ್ಪು, ಅಂಥದ್ರಲ್ಲಿ ಹೀಗೆ ಹುಡುಗಿರನ್ನ ರ್ಯಾಗ್ ಮಾಡ್ತೀರಾ ಎಂದ ಹುಬ್ಬು ಬೆಸೆತು. ಆದ್ಯ ಮಾತ್ರ ಮನದಲ್ಲೇ ಪರವಾಗಿಲ್ವೇ, ತುಂಬ ಪೇಷನ್ಸ್ ಇದೆ ಎಂದು ನೋಡುತ್ತಾ ಸುಮ್ಮನೆ ನಿಂತಿದ್ಲು. ಅವನು ಕೈ ಬಿಡಿಸ್ಕೊಂಡು, ಏನು ಗುರು ನಿಂದು, 5 ನಿಮಿಷ ಬಿಡು, ನಾವು ಒಂದು ಒಳ್ಳೆ ರೀಲ್ಸ್ ಮಾಡ್ತೀವಿ, ಏನು ಬೇಬಿ ಎಂದು ಆದ್ಯ ಕಡೆ ನೋಡಿದ್ರು. ಆದಿ ಆದ್ಯ ಕೈ ಬಿಟ್ಟು ತನ್ನ ಫೋನ್ ತಗೊಂಡು ಅದೇನು ರೀಲ್ಸ್ ಮಾಡ್ತೀಯಾ ಮಾಡು ಎಂದ. ಅವರೆಲ್ಲ ಈಗ ದಾರಿಗೆ ಬಂದ ಎಂದು ನಕ್ಕು, ನಿಂದು ಬೇಡ ಗುರು ಎಂದು ಅವರೇ ಫೋನ್ ತೆಗೆದು ಆದ್ಯ ಬಳಿ ಬಂದು, ರಾತ್ರಿ ಆಯಿತು ಮಲಗೋಣ, ಇಂದು ನಮ್ಮ ಶೋಭಾನ ಎಂದು ಹಾಡಿ ಮುಗಿಯುವ ಮುನ್ನ ಆದ್ಯ ಕಾಲು ಅವನಿಗೆ ಸರಿಯಾದ ಜಾಗಕ್ಕೆ ಒದ್ದು, ನರ ಕಟ್ ಮಾಡೋಳತ್ರನೇ ಇಷ್ಟೆಲ್ಲ ಹಾಡ್ತೀರಾ ಎಂದಳು. ಆದಿ ಒಂದು ಕೈ ಕಟ್ಟಿ ಇನ್ನೊಂದು ತನ್ನ ಬಾಯಿ ಮೇಲೆ ಇಟ್ಟು ಸುಮ್ಮನೆ ನಿಂತು ನೋಡ್ತಿದ್ದ. ಆದ್ಯ ಕೊಟ್ಟ ಹೊಡೆತಕ್ಕೆ ಅಲ್ಲಿದ್ದವನು ಕೆಳಗೆ ಬಿದ್ದರೆ ಇನ್ನು ಉಳಿದವರು ಅವಳ ಕಡೆ ಬರುವ ಮುನ್ನ ಆದಿ ಕಾಲ್ ಫಟಾಫಟ್ ಎಂದು ಒಂದು ನಿಮಿಷದಲ್ಲಿ ಒದ್ದು ಅವರನ್ನೆಲ್ಲ ಕೆಳಗೆ ಉರುಳಿಸಿದ್ದ. ಕೆಳಗೆ ಬಿದ್ದವರು ನೋವಲ್ಲಿ ಒದ್ದಾಡ್ತಿದ್ರು. ಆದ್ಯ ಆದಿ ಕಡೆ ನೋಡಿ ಮೆಚ್ಚುಗೆ ನೋಟ ಬೆರೆತ್ರೆ ಆದಿ ತನ್ನ ಮಾಸ್ಕ್ ತೆಗ್ದ. ಅವರಲ್ಲಿ ಒಬ್ಬ, ಹೇ ಹೋಡ್ರೋ, ಇವರು ಆದ್ಯನ ಹತ್ಕೊಂಡ್ರು ಎಂದು ಬಿದ್ದವರನ್ನ ಗಾಡಿಗೆ ಹಾಕೊಂಡು ಕಾರಿಂದಕ್ಕೆ ತಿರುಗಿಸಿದ್ರು. ಆದಿ ಗುರಾಯಿಸಿ ಡ್ರೈವರ್ಗೆ ಕಾಲ್ ಮಾಡಿ ಕಾರ್ ತರೋಕೆ ಹೇಳಿ ಆದ್ಯ ಕಡೆ ಇದೆಲ್ಲ ಬೇಕಿತ್ತಾ ಎಂದ. ಒಮ್ಮೆ ಕೆಮ್ಮಿ ತನ್ನ ಗಂಟಲು ಸರಿ ಮಾಡಿಕೊಂಡ ಆದ್ಯ, ಮತ್ತೆ ಹೀಗೆ ಯಾವಾಗಲೂ ಸೆಲೆಬ್ರಿಟಿಗಳ ಥರ ಹಾಗೆ ಇದ್ದರೆ ಏನು ಚಂದ ನೋಡಿ, ಎಷ್ಟು ನಿಶಬ್ದ ವಾತಾವರಣ, ಪಲ್ಯೂಷನ್ ಇಲ್ಲದ ರೋಡು, ಸೊ ಹೀಗೆ ಸ್ವಲ್ಪ ಟೈಮ್ ನಡೆದ್ರೆ ತುಂಬ ಹಿತ ಎನ್ನಿಸುತ್ತೆ ಅಂದ್ಲು. ಆದಿ ತಲೆ ಕುಡುವಿ, ಹುಡುಗಿರ್ಗೆ ಅದ್ಯಾವುದ್ರಲ್ಲಿ ಹಿತವಾಗಿರುತ್ತೋ, ಬೇಡದ ವಿಷಯಗಳೇ ಇವ್ರಿಗಿಷ್ಟ ಎಂದು ಕಾರ್ ಬಂದಿದ್ದು ನೋಡಿ ಇಬ್ರು ಕೂತು ಮೊದಲು ಆದ್ಯನ ಹೋಟೆಲ್ಗೆ ಬಿಟ್ಟ.
ಆದ್ಯ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದವಳಿಗೆ ಹ್ಯಾಂಗ್ರಿ ಮ್ಯಾನ್ ಎನ್ನುವ ಮೆಸೇಜ್ ನೋಡಿ, ಹೋ ಮತ್ತೆ ವಾರ್ನ್ ಮಾಡೋಕೆ ಮೆಸೇಜ್ ಮಾಡಿದಾರಾ ಎಂದು ನೋಡಿದ್ಲು. ಅದರಲ್ಲಿ ನಿಮ್ಮ ಕಾರ್ ನಾಳೆ ಬೆಳಗ್ಗೆ ಹೋಟೆಲ್ ಹತ್ರ ಇರುತ್ತೆ, ಗುಡ್ ನೈಟ್ ಎಂದಿತ್ತು. ಆದ್ಯ ಫೋನ್ ಎಸೆದು ಆದಿ ಒಂದೇ ಕಾಲ್ನಲ್ಲಿ ನಿಂತಲ್ಲೇ ಅಷ್ಟು ಜನನ ಒದ್ದು ಕೆಳಗೆ ಉರುಳಿಸಿದ್ದನ್ನು ನೆನೆದು ಕೋಪಿಷ್ಟನ ಥರ ಕಂಡ್ರು ತುಂಬ ತಾಳ್ಮೆ ಇದೆ ಎಂದುಕೊಂಡು ನಕ್ಕು ಒಂದು ಒಳ್ಳೆ ಫೈಟ್ ಮಿಸ್ ಆಯಿತು ಎಂದುಕೊಂಡ್ಳು. ಅತ್ತ ಆದಿ, ಡ್ರೈವರ್ ಈ GPS location follow ಮಾಡು ಎಂದ. ಆ ಕಾರು ಒಂದು ಹಾಸ್ಪಿಟಲ್ ಕಡೆ ಹೋಗ್ತಿದ್ದಿದ್ದನ್ನು ನೋಡಿದ ಆದಿ, ಹಾಸ್ಪಿಟಲ್ ರೀಚ್ ಆಗೋದ್ರೊಳಗೆ ನಾವು ಅಲ್ಲಿಗೆ ರೀಚ್ ಆಗಬೇಕು ಎಂದ. ಆ ಮಾತು ಕೇಳಿದ ಡ್ರೈವರ್ ಫಾಸ್ಟಾಗಿ ಅಲ್ಲಿಂದ ಹೋಗ್ತಾನೆ. ಆದಿ ಹೇಳ್ದಂತೆ ಆ ಕಾರ್ನ ಆದಿ ಕಾರ್ ಅಡ್ಡ ಹಾಕಿತು. ಆ ಕಾರ್ನಲ್ಲಿದ್ದವರು ಎದುರಿ, ಸರ್ ಪ್ಲೀಸ್ ನಮಗೇನು ಮಾಡಬೇಡಿ ಎಂದರು. ಆದಿ ಹುಬ್ಬು ಬೆಸೆದು, ಯಾರವನು ಹಾಡು ಹೇಳ್ದವನು ಎಂದ. ಇನ್ನೂ ನೋವಲ್ಲಿ ನರಳುವವನು ಸರ್ ಸಾರಿ ಸರ್ ಎಂದ ಹೆದರುವಂತೆ. ಆದಿ ಮೇಲಿಂದ ಕೆಳಗೆ ಅವನನ್ನು ನೋಡಿ ಮೂಗಿಗೆ ಒಂದು ಪಂಚ್ ಕೊಟ್ಟು, ಹುಡ್ಗಿರ್ ಮುಂದೆ ಲುಚ್ಚ ಥರ ಆಡ್ತೀಯಾ, ಆವಾಗಲೇ ಬೀಳ್ತಿದ್ದೋ ಹುಡ್ಗಿ ಇದ್ಲು ಅಂತ ಬಿಟ್ಟಿದ್ದೀನಿ, ಇಲ್ಲ ಅಷ್ಟೇ ಎಂದು ಫೋನಲ್ಲಿ ಎಂದ. ಅವನು ಬಂದು ಫೋನ್ ಕೊಟ್ಟ. ರೀಲ್ಸ್ ಮಾಡಿದ್ದ ವಿಡಿಯೋ ನೋಡಿ ಅದರಲ್ಲಿ ಆದ್ಯ ಅವನಿಗೆ ಓದಿದ್ದು ಇದ್ದಿದ್ದು ನೋಡಿ ಅದನ್ನು ಡಿಲೀಟ್ ಮಾಡಿ ಆ ವಿಡಿಯೋ ಎಲ್ಲೂ ರೀಕಲೆಕ್ಟ್ ಮಾಡದಂತೆ ಎರೇಸ್ ಮಾಡಿ ಆ ಫೋನ್ ವಾಪಸ್ ಕೊಟ್ಟು, ಇನ್ನೊಂದು ಸಲ ಯಾವುದಾದ್ರೂ ಹುಡುಗಿರಿಗೆ ಹೀಗೆ ತೊಂದರೆ ಕೊಟ್ಟರೆ ನಿಮಗೆ ಪಿಂಡ ಇಡೋಕ್ಕೂ ಬಾಡಿ ಸಿಗಬಾರ್ದು, ಆಗ ಮಾಡ್ತೀನಿ ಹುಷಾರ್ ಎಂದು ಸ್ವಲ್ಪ ದುಡ್ಡು ಕೊಟ್ಟು ಗೆಟ್ ಲಾಸ್ಟ್ ಎಂದು ಕುಡಿಯೋದು ಕಡಿಮೆ ಮಾಡ್ರೋ ಎಂದು ತನ್ನ ಕಾರ್ ಹತ್ತದ. ಅಲ್ಲಿಂದ ಹಾದಿ ಸೀದಾ ತನ್ನ ಮನೆಗೋದ. ಅವನಿಗೆ ಆದ್ಯ ಫೈಟ್ ಮಾಡಿದ್ದು ನೋಡಿ ಎಲ್ಲ ಹುಡುಗಿರು ಹೀಗೆ ಇರಬೇಕು, ಇಲ್ಲಾಂದರೆ ತುಂಬ ಕಷ್ಟ ಎಂದು ನಿಟ್ಟುಸಿರು ಬಿಟ್ಟು ಮಲಗ್ದ. ಆದಿ ತನ್ನೆಲ್ಲ ಕೆಲಸನ ಪೂರ್ತಿಯಾಗಿ ಮಾಡಿದ. ಇನ್ನೆರಡು ದಿನದಲ್ಲಿ ಆದಿ ಬಿಲ್ಲ ಮನೆಗೆ ಹೋಗೋದ್ರಲ್ಲಿ ಇದ್ದ. ಅದಕ್ಕೂ ಮೊದಲು ಅತ್ತಿಗೆ ಸಾನಿಯಾ ಮತ್ತೆ ಆ ಮಗುನ ನೋಡಿಕೊಂಡು ಬರಬೇಕು ಎಂದುಕೊಂಡು ಹೋಗಿದ್ದ. ಬಿಲ್ಲ ಮನೆಯಲ್ಲಿ ಪ್ರತಿದಿನ ಹುಡುಗ ಮಾತಾಡಿದ್ರು ಅವನು ಇನ್ನೂ ಇಲ್ಲಿಗೆ ಬಂದಿಲ್ಲವಲ್ಲ ಅನ್ನೋ ಆತಂಕ ರಮೇಶ್ ಅವರದ್ದಾಗಿತ್ತು. ಹಾದಿ ಮಂಗಳೂರಿಗೆ ಹೋಗಿದ್ದ. ಅಲ್ಲಿ ಸಾನಿಯಾ ಪರಿಸ್ಥಿತಿ ತುಂಬ ಹದಗೆಟ್ಟಿತ್ತು. ಅದಕ್ಕೆ ಅಲ್ಲೇ 2 ದಿನ ಸ್ಟೇ ಮಾಡಬೇಕಾಯಿತು. 2 ದಿನದ ನಂತರ ಸಾನಿಯಾ ಕಣ್ಮುಚ್ಚಿದ್ರು. ಹಾದಿಗೆ ಇದನ್ನು ತನ್ನ ಅಮ್ಮನ ಬಳಿ ಹೇಳೋಕೆ ಆಗದೆ ರಮೇಶ್ ಅವ್ರಿಗೆ ಮಾತ್ರ ಹೇಳಿ ಅಲ್ಲಿಗೆ ಕರೆಸ್ಕೊಂಡ. ರಮೇಶ್ ಮತ್ತು ಆದಿ ಇಬ್ಬರು ಎಲ್ಲ ಪ್ರೊಸೀಜರ್ ಮುಗಿಸಿ ಆದಿನಿ ಸಾನ್ಯಾ ಚಿತೆಗೆ ಬೆಂಕಿ ಇಟ್ಟ. ಮಗುನ ಇನ್ನು ಮುಂದೆ ಪೂರ್ತಿ ಕಸ್ಟಡಿ ವಹಿಸ್ಕೊಳ್ಳಲು ಹಾದಿ ಅಲ್ಲೇ ಒಂದು ವಾರ ಉಳಿಬೇಕಾಯ್ತು. ರಮೇಶ್ ಅವರು, ನಾನು ಸುಧಾಗೆ ಏನೋ ಒಂದು ಹೇಳ್ತೀನಿ, ನೀನು ಯಾವುದೋ ಬಿಸ್ನೆಸ್ ಮೀಟಿಂಗ್ಗೆ ಹೋಗಿದೀಯಾ ಅಂತ ಎಂದು ಅಲ್ಲಿಂದ ಹೋಗ್ತಾರೆ.
ಅಲ್ಲಿ ಸುಧಾ ಅವರ ಬಳಿ ಹಾಗೆ ಹೇಳಿದ್ರು ಕೂಡ ರಮೇಶ್ ಅವರು. ಸುಧಾ ಆದಿಗೆ ಕಾಲ್ ಮಾಡಿದ್ರೆ ಆದಿ ಫೋನ್ ತೆಗಿಲಿಲ್ಲ. ಅವನಿಗೆ ತನ್ನ ಅತ್ತಿಗೆ ತೀರೋಗಿದ್ದ ನೋವಿತ್ತು. ತನ್ನ ನೋವನ್ನು ಶೇರ್ ಮಾಡ್ಕೊಳ್ಳೋ ಮನಸ್ಥಿತಿನಲ್ಲಿ ಅವನು ಇರಲಿಲ್ಲ. ಮಗುನ ಅಲ್ಲೇ ಎಲ್ಲೋ ಬಿಡೋ ಮನಸ್ಸು ಅವನಲ್ಲೂ ಇರಲಿಲ್ಲ. ಅದಕ್ಕೆ ಅವನು ಗೋವಾಗೆ ಹೋಗಿ ಮಗುನ ತನ್ನ ನೆಚ್ಚಿನ ಗುರುಗಳಾದ ಮೈಕಲ್ ಬಳಿ ಬಿಟ್ಟು ಇರುವ ವಿಷಯ ಹೇಳಿ ಎಲ್ಲ ರೀತಿ ವಿದ್ಯೆ ಕಲಿಬೇಕು ಎಂದು ಹೇಳಿ ರಿಕ್ವೆಸ್ಟ್ ಮಾಡಿದ ಅವರ ಬಳಿ. ಆದಿ ರಿಕ್ವೆಸ್ಟ್ಗೆ ಮೈಕಲ್ ತನ್ನ ನೆಚ್ಚಿನ ಶಿಷ್ಯನಿಗೆ ಇಲ್ಲ ಅನ್ನೋಕ್ಕೆ ಸಾಧ್ಯ ಇದೆಯಾ, ಆಗಲಿ ಎಂದು ಮಗುವಿನ ಫುಲ್ ರೆಸ್ಪಾನ್ಸಿಬಲ್ ತಗೊಳ್ಳೋದಾಗಿ ಒಪ್ಕೊಂಡ್ರು. ಆದಿಗೆ ಈಗ ಮನಸ್ಸು ನಿರಾಳ ಆಯಿತು, ಸೇಫ್ ಜಾಗದಲ್ಲಿ ಮಗು ಇದೆ ಅಂತ. ಅಂದು ರಾತ್ರಿ ಸುಮಾರು 10ಕ್ಕೆ ಬೇರೆ ನಂಬರಿಂದ ತುಂಬ ಕಾಲ್ ಬಂದಿತ್ತು. ಆದಿ ಸಾಮಾನ್ಯಕ್ಕೆ ಪರ್ಸ್ನಲ್ ಕಾಲ್ ಬಿಟ್ಟು ಬೇರೆ ಕಾಲ್ ಇಷ್ಟೊತ್ತಲ್ಲಿ ರಿಸೀವ್ ಮಾಡೋದೇ ಇಲ್ಲ. ಹಾಗಾಗಿ ಆ ಕಾಲ್ನ ಇಗ್ನೋರ್ ಮಾಡ್ದ. ಬೆಳಿಗ್ಗೆ ಎದ್ದ ಆದಿಗೆ ಸುಮಾರು ಸಲ ಅಪ್ಪ ಅಮ್ಮನಿಂದ ಕಾಲ್ ಬಂದಿದ್ದು ನೋಡಿ ಕಾಲ್ ಬ್ಯಾಕ್ ಮಾಡ್ದ. ಆ ಕಡೆಯಿಂದ ರಮೇಶ್ ಹೇಳಿದ ವಿಷಯ ಕೇಳಿ ಆದಿ ಗಾಬರಿಯಾಗಿ ಬೇಗ ಬೇಗ ಪ್ರೈವೇಟ್ ಜೆಟ್ ಬುಕ್ ಮಾಡಿ ಅಲ್ಲಿಂದ ಹೊರಟ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.